ಪಾಪ ಕೋತಿಗಳು ಬಿಸಿಲಲ್ಲಿ ಬೆಂಡಾಗ್ಬಿಟ್ಟಿದ್ವು. ನೋಡಿ ಕೋತಿಗಳು ಹೆಂಗ್ ಸ್ನಾನ ಮಾಡ್ತವೆ <laughs> ನೋಡ್ರಿ. ಕೋತಿಗಳು ಸ್ನಾನ ಮಾಡ್ತವೆ ಕಣ್ರಿ ಇಲ್ಲಿ. Wow, beautiful. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ. ಎಲ್ಲ ನೀರಲ್ಲಿ ಈಜೊಡಿತಾ ಇದೆ. ಎಲ್ಲ ನೀರು ಮುಳುಗ್ತಾ ಇದೆ. ಬಿಸಿಲಲ್ಲಿ ಬೆಂಡಾಗ್ಬಿಟ್ಟಿದ್ವು. ಏನು ಈ ಒಂದು ಹೊಳೆನಲ್ಲಿ ನೀರು ಬಂದದ್ದೇ ಅವಕ್ಕೊಂಥರ ಪುಣ್ಯ ಆಗ್ಬಿಟ್ಟಿದೆ. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ. ಕಳೆದ ಒಂದು ವಾರಗಳಿಂದ ಸತತವಾಗಿ ಮಳೆ ಆಗ್ತಾ ಇದೆ. ಸೊ ಇಲ್ಲಿ ಈ ಡ್ಯಾಮಲ್ಲಿ ನೀರು ವ್ಯಯವಾಗಿ ಹರಿದು ಹರಿದು ತಮಿಳ್ನಾಡಿಗೆ ಹೋಗ್ತಾ ಇದೆ. ತಮಿಳ್ನಾಡು ಮೇಟೂರು ಡ್ಯಾಮ್ಗೆ ಹೋಗಿ ಸೇರಿಕೊಳ್ತದೆ ಈ ನೀರು. ಸೊ ನಾವು ಕಳ್ಕೊಳ್ಳೋದಕ್ಕೆ ಇರೋದು, ಪಡೆದುಕೊಳ್ಳೋದಕ್ಕೆ ಯಾವುದಕ್ಕೂ ಇಲ್ಲ. ಎಲ್ಲವನ್ನು ಕಳೆದುಕೊಳ್ಳೋದಕ್ಕೆ ಇರೋದು. ಅರ್ಥ ಆಯ್ತಾ? ನಮ್ಮ ರಾಜ್ಯದ ಎಲ್ಲ ಸಂಪನ್ಮೂಲಗಳು ಕಳೆದುಕೊಳ್ಳೋದಕ್ಕೆ, ಅದರಲ್ಲೂ ಏನು ಈ ಒಂದು ಆ ಭಗವಂತ ನೀಡಿರ್ತಕ್ಕಂಥ ಈ ಒಂದು ಜಲ ಸಂಪನ್ಮೂಲ ಏನಿದೆ ಇದನ್ನು ಸಹ ವ್ಯಯ ಮಾಡ್ಕೊಳ್ತಾ ಇದ್ದೀವಿ. ಸೊ ಬೇಸಿಗೆ ಸಂದರ್ಭ ಅಂದರೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಇಲ್ಲಿ ಒಂದು ಡ್ರಾಪು ಸಹ ನೀರಿರೋದಿಲ್ಲ. ನೋಡಿ ಎಲ್ಲ ಈಜು ಹೊಡಿತೈತೆ ಕೋತಿಗಳು ನೋಡ್ರಿ. ಅಲ್ಲಿ ನೋಡಿ, ಅಕ್ಕು ಅಲ್ಲಿ ನೋಡ್ರಿ, ನೋಡಿ ಹೆಂಗೆ ಡೈ ಹೊಡಿತವೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ. ಹಾಂ ಹಾಂ ಹಾಂ, ಎಷ್ಟು ಸಂತೋಷ ಆಗಿದೆ ಅಂದರೆ ಅವಕ್ಕೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ತುಂಬ ಎಂಜಾಯ್ ಮಾಡ್ತಾ ಇದೆ. ಯಾಕೆ ನೀರು ಬಂತಲ್ಲ, ಹೊಳೆ ಬಂತಲ್ಲ, ಅವಕ್ಕೊಂಥರ ಸಂತೋಷ. ಮಳೆಯಲ್ಲದೆ ತತ್ತರಿಸೋಗಿದ್ವು, ನೀ ಕುಡಿಯೋಕ್ಕೂ ನೀರಿರಲಿಲ್ಲ. ಈಗ ಡೈ ಹೊಡಿತವೆ <laughs> ಮರದ ಮೇಲಿಂದ. ನೋಡ್ಕೊಳ್ಳಿ, ಮರದ ಮೇಲೆ ಕತ್ತಿದೆ ಅದು, ಸಾರುತ್ತೆ ನೋಡ್ಕೊಳ್ಳಿ. ಈಗ ಅಲ್ಲ ನೋಡಿ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡ್ಕೊಳ್ಳಿ, ಜಂಪ್ ಮಾಡುತ್ತೆ. ಹಾಂ ಹಾಂ, ಜಂಪ್ ಜಂಪ್ ಜಂಪ್. ನಾನು ಜೋರಾಗಿ ಮಾತಾಡ್ಬಿಟ್ರೆ ಅವಕ್ಕೆ ಇಷ್ಟ ಆಗಲ್ಲ. ನೋಡಿ ಎಲ್ಲ ಅಲ್ಲಿ ನೋಡಿ, ಅಲ್ಲಿ ಈಜು ಹೊಡಿತಾ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. Wow, very nice, very nice. ಮೇಲ್ಗಡೆ ಒಂದು ಕೂತಿದೆ. ನೀರಿಗೆ ಡೈ ಹೊಡಿತವೆ ಲೆಕ್ಕ ಹಾಕೊಳ್ಳಿ. ಹಾಂ, ಎಷ್ಟು ಅವಕ್ಕೆ ಸಂತೋಷವಾಗಿದೆ ಅಂತಕ್ಕಂಥದ್ದನ್ನ.
ಯಾಕಂದರೆ ಮಳೆ ಇಲ್ಲದೆ ತುಂಬ ಸಂಕಷ್ಟದ ಜೀವನವನ್ನು ನಡೆಸ್ತಾ ಇದ್ವು. ಈಗ ಮಳೆ ಬಂದ್ರಿಂದ ಬಹಳ ಬಹಳ ಖುಷಿಯಾಗಿವೆ, ಒಂಥರ ಜಾಲಿಯಾಗಿವೆ ಅವು. ಈಜು ಮಾಡ್ತವೆ, ನೀರಿಗಾರ್ತವೆ. ಸೊ ಕುಡಿಯೋಕ್ಕೂ ಸಹ ನೀರಿನಿಲ್ಲ. ಕಳೆದ ಒಂದು ವಾರಗಳ ಹಿಂದೆ ವಾರದಿಂದ ಮಳೆಯ ಆಗಮನವಾಗಿದೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ. ಸೊ ಆದ್ದರಿಂದ ಇಷ್ಟು ನೀರು ಪೋಲಾಗಿ ಹರಿದು ತಮಿಳುನಾಡು ಸೇರ್ಪಡೆಗೊಳ್ತಾ ಇದೆ. ದಯವಿಟ್ಟು ಈ ನೀರನ್ನು ತಡೆದು ಸೊ ನಮ್ಮ ಕರ್ನಾಟಕಕ್ಕೆ ಸದುಪಯೋಗನ ಮಾಡ್ಕೊಳ್ತಕ್ಕಂಥ ಕಾರ್ಯಕ್ಕೆ ದಯಮಾಡಿ ಸರ್ಕಾರ ಮುಂದಾಗಬೇಕು. ಇಷ್ಟು ಪ್ರಮಾಣದ ನೀರು ಹರಿದು ಹೋಗಲು ಬಿಡಬೇಡಿ. ಬೇಸಿಗೆ ಸಂದರ್ಭದಲ್ಲಿ ಈ ಒಂದು ಪ್ರದೇಶದಲ್ಲಿ ನಮ್ಮ ವನ್ಯಜೀವಿಗಳಿಗೆ ಕುಡಿಯಲು ನೀರಿಲ್ಲದೆ ಕಂಗಾಲಾಗಿ ಸಾವಿಗೆ ಶರಣಾಗ್ತವೆ. ದಯವಿಟ್ಟು ಇದನ್ನು ಮನದಟ್ಟು ಮಾಡಿಕೊಂಡು ಸರ್ಕಾರ ಈ ಭಾಗವಾಗಿ ಒಂದೊಂದು ದೊಡ್ಡ ಪ್ರಮಾಣದ ಡ್ಯಾಮ್ಗಳ ನಿರ್ಮಾಣಕ್ಕೆ ಸಹಕರಿಸಬೇಕು. ನೋಡಿ, ನನ್ನ ಕ್ಯಾಮ್ರಾ ಹಿಡಿದ್ರೆ ಬಡ್ಡಿ ಮಗನವು ಆ ಕಡೆ ಈ ಕಡೆ ಹೋಗ್ತವೆ. ಅಲ್ಲಿ ನೋಡಿ, ಈಗ ನೋಡಿದ್ರೆ ಸಾಕು, ಅವು ಆ ಕಡೆ ಈ ಕಡೆ ಡೈವರ್ಟ್ ಆಗುತ್ತೆ. ಈಜು ನೋಡಿ ಹೆಂಗೆ ಈಜು ಹೊಡಿತವೆ ಮನ್ಸನ್ ಥರ. ಆ ಕಡೆ ಎಲ್ಲ ಬಂದಿವೆ. ಓಕೆ, ಎಂಜಾಯ್ ಮಾಡಲಿ ಬಿಡಿ. ಅಲ್ಲಿ ನೋಡಿ, ಅಲ್ಲೊಂದು ಬಂತು. ಅಕ್ ಅಗ್ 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 ಅಗ್. ಅವಕ್ಕೆ ಸಂತೋಷ ತಡೆಯೋದಕ್ಕೆ ಆಗ್ತಾ ಇಲ್ಲ, ಅಷ್ಟು ಹ್ಯಾಪಿಯಾಗಿವೆ. ಓಕೆ, ಇರಲಿ, ಅವ್ರ ಪಾಡಿಗೆ ಅವು ಖುಷಿಯಾಗಿರಲಿ. ದಯಮಾಡಿ ಈ ನೀರನ್ನು ತಡೆದು ಕರ್ನಾಟಕ ಸರ್ಕಾರ ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಮತ್ತು ವನ್ಯಜೀವಿಗಳಿಗೆ ಸದುಪಯೋಗವನ್ನು ಮಾಡಿಕೊಡಿ. ಧನ್ಯವಾದಗಳು.